Praise Lord. Good morning. ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ, ಮಧುರ ನಾಮದಲ್ಲಿ ಇನ್ನೊಂದು ಹೊಸ ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನ ಸಂತೋಷದಿಂದ ಸ್ವಾಗತಿಸೋನಾಗಿದ್ದೇನೆ. ಹಾಲೆಲೂಯ್ಯ. ನೀವೆಲ್ಲರೂ ನಿಮ್ಮ ಕೆಲಸಗಳನ್ನು ಬಿಟ್ಟು ಸಮಯವನ್ನು ತಕ್ಕೊಂಡು ದೇವರ ವಾಕ್ಯವನ್ನು ಕೇಳುತ್ತಿರುವುದಕ್ಕಾಗಿ ದೇವರು ನಿಮ್ಮನ್ನು ನೂರರಷ್ಟು ಆಶೀರ್ವಾದ ಮಾಡಲಿ. ನೀವು ಮಾಡುವಂಥ ಕೆಲಸ, ನಿಮ್ಮ ಕುಟುಂಬ, ಮಕ್ಕಳ ಎಜುಕೇಷನ್, ನಿಮ್ಮ ಬಿಸ್ನೆಸ್ಸನ್ನು ದೇವರು ಅಭಿವೃದ್ಧಿ ಮಾಡಲಿ. ಹಾಲೆಲೂಯ. ಇವತ್ತಿನ ದಿನ ಒಂದು ವಾಕ್ಯವನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ತಗೊಂಡು ಬಂದಿದ್ದೇನೆ. ನಾವು ಓದಿಕೊಳ್ಳೋಣ ಆದಿಕಾಂಡ 2ನೇ ಅಧ್ಯಾಯ 7ನೇ ವಚನ, Genesis 2:7. ಯೆಹೋವ ದೇವರು ನೆಲದ ಮಣ್ಣಿನಿಂದ ಮನುಷ್ಯನನ್ನು ರೂಪಿಸಿ ಅವನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನು. ಆಗ ಮನುಷ್ಯನು ಬದುಕುವ ಪ್ರಾಣಿಯಾದನು. Praise Lord. ಪ್ರಿಯರೇ, ದೇವರು ಆತ್ಮಗಳ ತಂದೆಯಾಗಿದ್ದಾನೆ. ದೇವರು ಆತ್ಮನಾಗಿರುವಂತೆ ಮನುಷ್ಯನು ಆತ್ಮದೊಂದಿಗೆ ಆತ್ಮವನ್ನು ಹೊಂದಿದವನಾಗಿದ್ದಾನೆ. ನಾವು ದೇವರೊಟ್ಟಿಗೆ ಸಂಬಂಧ ಬೆಳೆಸುವಾಗ ದೇವರನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಆತ್ಮದಿಂದ ಅರ್ಥ ಮಾಡ್ಕೋಬೇಕು, ಶರೀರ ಭಾವದಿಂದ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ದೇವರನ್ನು ತಿಳ್ಕೊಳ್ಬೇಕಂದ್ರೆ ಆತ್ಮ ರೀತಿಯಾಗಿ ನಾವು ತಿಳ್ಕೊಳ್ಬೇಕು. ದೇವರ ಜೊತೆಗೆ ನಾವು ಸಂಬಂಧ ಬೆಳೆಸ್ಬೇಕಂದ್ರೆ ಆತ್ಮದಲ್ಲಿ ನಾವು ಬೆಳೆಸ್ಬೇಕು. ಒಂದು ವಾಕ್ಯ ಹೇಳ್ತದೆ, ಜ್ಞಾನೋಕ್ತಿ 20ನೇ ಅಧ್ಯಾಯ 27ನೇ ವಚನ, ಮನುಷ್ಯನ ಆತ್ಮವು ಯೆಹೋವನ ದೀಪವಾಗಿದೆ. ಮನುಷ್ಯನ ಆತ್ಮ ಯೆಹೋವನ ದೀಪವಾಗಿದೆ. Praise Lord. ಆಮೇಲೆ ನಾವು ಆತ್ಮಿಕ ರೀತಿಯಲ್ಲಿ ದೇವರೊಟ್ಟಿಗೆ ಮಾತಾಡಲಿಕ್ಕೆ ಸಾಧ್ಯ. ಆತ್ಮಿಕತೆಯಲ್ಲಿ ನಾವು ದೇವರನ್ನು ದೃಷ್ಟಿಸಲಿಕ್ಕೆ ಕೂಡ ಸಾಧ್ಯ. ಯಾಕೆಂದರೆ ದೇವರು ಆತ್ಮ ಸ್ವರೂಪನಾಗಿದ್ದಾನೆ. ವಾಕ್ಯ ಹೇಳ್ತದೆ ಯೋಹಾನ್ 4:24ರಲ್ಲಿ, ದೇವರು ಆತ್ಮ ಸ್ವರೂಪಿ, ಆತನನ್ನು ಆರಾಧಿಸುವವರು ಆತ್ಮದಲ್ಲಿಯೂ ಸತ್ಯದಲ್ಲಿಯೂ ಆತನನ್ನು ಆರಾಧಿಸುವವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸಬೇಕು ಅಂತ ಹೇಳ್ತದೆ. ಯಾಕೆಂದರೆ ದೇವರು ಆತ್ಮ ಸ್ವರೂಪಿ. ನಾವು ಆರಾಧಿಸುವುದಾದರೆ ಆತ್ಮೀಕ ರೀತಿಯಲ್ಲಿ ನಾವು ದೇವರನ್ನು ಸತ್ಯಕ್ಕೆ ತಕ್ಕ ಹಾಗೆ ಆತ್ಮೀಕ ರೀತಿಯಲ್ಲಿ ನಾವು ಆತನನ್ನು ಆರಾಧಿಸಬೇಕು. ದೇವರು ಮನುಷ್ಯನನ್ನು ಸೃಷ್ಟಿಸಿದಾಗ ಒಂದು ಆತ್ಮವನ್ನು ಆತನಲ್ಲಿ ಇಟ್ಟಿದ್ದಾನೆ. ದೇವರು ಪರಿಶುದ್ಧ ಆತ್ಮನು ನಮ್ಮ ಆತ್ಮ ಪ್ರಾಣ ಶರೀರವನ್ನು ದೇವರಲ್ಲಿ ನಡೆಸುವಂಥದ್ದಾಗಿದೆ. Praise Lord. ಪ್ರಿಯರೇ, ನಮ್ಮಲ್ಲಿ ಆ ಒಂದು ಆತ್ಮ ಇದೆ ಅಲ್ಲ, ಆ ಒಂದು ಆತ್ಮದಲ್ಲಿ ನಾವು ದೇವರನ್ನು ಸ್ಥಳ ಕೊಡಬೇಕು, ದೇವರ ವಾಕ್ಯಗಳನ್ನು ತುಂಬಬೇಕು, ದೇವರ ಪ್ರಸನ್ನತೆ ನಮ್ಮ ಆತ್ಮದಲ್ಲಿ ಇರಬೇಕು. ಆಗ ನಾವು ಸರಿಯಾಗಿ ಜೀವಿಸಲಿಕ್ಕೆ ಸಾಧ್ಯ, ದೇವರ ಮಾರ್ಗದಲ್ಲಿ ನಡೀಲಿಕ್ಕೆ ಸಾಧ್ಯ. ಒಂದು ವೇಳೆ ದೇವರು ನಮ್ಮ ಆತ್ಮದಲ್ಲಿ ಇಲ್ಲ, ನಮ್ಮ ಹೃದಯದಲ್ಲಿ ದೇವರು ಇಲ್ಲ, ದೇವರ ವಾಕ್ಯಗಳು ಇಲ್ಲ, ದೇವರ ಪ್ರಸನ್ನತೆ ಇಲ್ಲ, ದೇವರ ಮಾರ್ಗದರ್ಶನ ಇಲ್ಲ ಅಂತಂದರೆ ಸೈತಾನ ಬಂದು ಆ ಜಾಗವನ್ನು ತುಂಬಿಕೋತಾನೆ. ಸೈತಾನ ಕೂಡ ಆತ್ಮವಾಗಿದ್ದಾನೆ. ದೇವರನ್ನು ನಾವು ಇಟ್ಕೊಳ್ಳಿಲ್ಲ ಅಂದರೆ, ದೇವರಿಂದ ತುಂಬಿಕೊಳ್ಳಿಲ್ಲ, ದೇವರ ವಾಕ್ಯಗಳಿಂದ ದೇವರ ಪ್ರಸನ್ನತೆಯಿಂದ ತುಂಬಿಕೊಳ್ಳಿಲ್ಲ ಅಂದರೆ ಆ ಖಾಲಿ ಜಾಗವನ್ನು ಸೈತಾನ್ ಬಂದು ತುಂಬ್ಕೊಂಡ್ಬಿಡ್ತಾನೆ ಮತ್ತು ಆ ಮನುಷ್ಯನನ್ನು ಬಹಳ ಬಹಳ ಬಾಧಿಸ್ತಾನೆ. ಸತ್ಯವೇದದಲ್ಲಿ ನಾವು ನೋಡ್ತೇವೆ, ಒಬ್ಬ ವ್ಯಕ್ತಿ, ಮಾರ್ಕನು ಬರೆದ ಸುವಾರ್ತೆ 5ನೇ ಅಧ್ಯಾಯದಲ್ಲಿ ಒಬ್ಬ ವ್ಯಕ್ತಿ ದೊಡ್ಡ ಗುಂಪು, ಸೈತಾನನ ದೊಡ್ಡ ಹಿಂಡು ಆತನಲ್ಲಿತ್ತಂತೆ. ಆತನು ಬೆಟ್ಟ ಗುಡ್ಡಗಳಲ್ಲಿ ಓಡುತ್ತಾ, ಮೈಯನ್ನು ಕಡ್ಕೊಳ್ಳುತ್ತಾ, ಬರೀ ಮೈಲಿ ಬಟ್ಟೆ ಇಲ್ಲದೆ ಬರೀ ಮೈಲೇ ಆತನು ಅಡ್ಡಾಡ್ತಿದ್ದ. ಆತನು ಸರಿಯಾಗಿ ಊಟ ಮಾಡ್ತಿರ್ಲಿಲ್ಲ, ನೆಮ್ಮದಿಯಾದ ಜೀವನವೇ ಇಲ್ಲ, ಬಹಳ ಕಷ್ಟ, ಹಿಂಸೆ, ಯಾತನೆ, ವೇದನೆ ಪಡ್ತಾ ಇದ್ದ, ಅಶಾಂತಿಯ ಜೀವನ ಜೀವಿಸ್ತಾ ಇದ್ದ. ಯಾಕೆ? ಆತನಲ್ಲಿ ಆತನ ಹೆಸರನ್ನು ಯೇಸು ಸ್ವಾಮಿ ಕೇಳಿದಾಗ, ನನ್ನ ಹೆಸರು ಹಿಂಡು, ದಂಡು, ನಾವು ಬಹಳ ಇದ್ದೇವೆ ಅಂತೇಳಿ ಆತನೇ ಹೇಳ್ತಾನೆ. ಎಷ್ಟೋ ದುರಾತ್ಮ ಆತನಲ್ಲಿ ಹೊಕ್ಕು ಆತನ ಪರಿಸ್ಥಿತಿಯನ್ನು ಗಂಭೀರವಾಗಿ ಮಾಡಿತು. ಪ್ರಿಯರೇ, ದೇವರು ನಮ್ಮಲ್ಲಿ ಇಲ್ಲ ಅಂದರೆ, ದೇವರ ವಾಕ್ಯ, ದೇವರ ಪ್ರಸನ್ನತೆಯಿಂದ ನಮ್ಮ ಆತ್ಮ ಹೃದಯವನ್ನು ನಾವು ತುಂಬಿಕೊಳ್ಳಿಲ್ಲ ಅಂದರೆ ಸೈತಾನನು ಬಾಧಿಸುವನಾಗಿದ್ದಾನೆ. ಖಾಲಿ ಜಾಗವನ್ನು ನೋಡಿ ಆತನು ಬಂದು ತುಂಬ್ಕೋತಾನೆ. ಬಹಳ ಗಂಭೀರವಾಗತ್ತೆ ನಮ್ಮ ಆ ಸಮಯದಲ್ಲಿ ಜೀವನ. ಪ್ರಿಯರೇ, ದೇವರಿಗೆ ನಾವು ಜಾಗ ಕೊಡೋಣ. ಪವಿತ್ರಾತ್ಮನನ್ನು ದೇವರು ನಮಗೆ ಕೊಟ್ಟಿದ್ದಾನೆ. ಪವಿತ್ರಾತ್ಮನು ನಮಗೆ ದೇವರ ವಾಕ್ಯಗಳನ್ನು ಕಲಿಸ್ತಾನೆ, ದೇವರ ಸರಿಯಾದ ಮಾರ್ಗದಲ್ಲಿ ನಮ್ಮನ್ನು ನಡೆಸುವವನಾಗಿದ್ದಾನೆ. Hallelujah, praise Lord. ಯೋಹಾನ್ 16:8 ನಾವು ನೋಡ್ತೇವೆ, ಅಷ್ಟೇ ಅಲ್ಲ, ಸಕಲ ವಿಧವಾದ ಸತ್ಯದಲ್ಲಿಯೇ ನಡೆಸುವನು. ಆತನು ಬಂದು ಪಾಪ, ನೀತಿ, ನ್ಯಾಯ ತೀರುವಿಕೆ ಈ ವಿಷಯಗಳಲ್ಲಿ ಲೋಕಕ್ಕೆ ಅರುಹನ್ನು ಹುಟ್ಟಿಸುತ್ತಾನೆ. Praise Lord. ದೇವರ ಆತ್ಮನು ನಮ್ಮೊಳಗೆ ಬಂದು ನಮ್ಮಲ್ಲೇ ಜೀವಿಸ್ತಾನೆ. ಯಾಕೆಂದರೆ ವಾಕ್ಯ ಹೇಳ್ತದೆ, ನಾವು ಆತನ ಆಲಯವಾಗಿದ್ದೇವೆ. ಪವಿತ್ರಾತ್ಮನ ಆಲಯವನ್ನು ಆಗಿರುವಾಗ ಪವಿತ್ರಾತ್ಮನಿಗೆ ನಾವು ಸ್ಥಳ ಕೊಡಬೇಕು. ನಮ್ಮ ಹೃದಯ ತುಂಬ, ಆತ್ಮ ತುಂಬ ಆತನ ಪವಿತ್ರಾತ್ಮ ತುಂಬಿರಬೇಕು ಪ್ರಿಯರೇ. ಹಲ್ಲೆಲೂಯಾ.
ಇನ್ನೊಂದು ವಾಕ್ಯದಲ್ಲಿ ನಾವು ನೋಡ್ತೇವೆ, ಪ್ರಕಟಣೆ 21:3, ಪ್ರಕಟಣೆ 21:3ರಲ್ಲಿ ನೋಡ್ತೇವೆ, ಇಗೋ ದೇವರ ನಿವಾಸವು ಮನುಷ್ಯರಲ್ಲಿದೆ, ಆತನು ಅವರೊಡನೆ ವಾಸ ಮಾಡುವನು, ಅವರು ಆತನಿಗೆ ಪ್ರಜೆಗಳಾಗಿರು. ದೇವರು ನಮ್ಮೊಟ್ಟಿಗೆ ವಾಸ ಮಾಡಲಿಕ್ಕೆ ಬಯಸ್ತಾನೆ. ದೇವರು ನಮ್ಮೊಟ್ಟಿಗೆ ನಮ್ಮ ಜೊತೆಯಾಗಿರ್ಲಿಕ್ಕೆ ಬಯಸ್ತಾನೆ. ಯಾಕೆಂದರೆ ದೇವರ ಮನುಷ್ಯನನ್ನ ಆತನ ಜೊತೆಯಾಗಿರ್ಲಿಕ್ಕೆ ದೇವರು ಮಾಡಿದ್ದಾನೆ. ಮನುಷ್ಯ ಒಂಟಿಯಾಗಿರ್ಲಿಕ್ಕೆ ಇಷ್ಟಪಡೋದಿಲ್ಲ. ದೇವರು ಬೇಕು ಆತನಿಗೆ. ಮನುಷ್ಯನಲ್ಲಿರುವಂಥ ಆತ್ಮಕ್ಕೆ ದೇವರು ಬೇಕು, ದೇವರ ಸಹಾಯ ಬೇಕು. ಅದಕ್ಕೆ ದೇವರು ನಮ್ಮ ಮಧ್ಯದಲ್ಲಿ ಬರುವವನಾಗಿದ್ದಾನೆ, ನಮ್ಮೊಟ್ಟಿಗೆ ಜೀವಿಸುವವನಾಗಿದ್ದಾನೆ, ನಮ್ಮೊಟ್ಟಿಗೆ ಇರಲಿಕ್ಕೆ ಇಷ್ಟಪಡ್ತಾ ಇದ್ದಾನೆ. ಇಗೋ ದೇವರ ನಿವಾಸವು ಮನುಷ್ಯರಲ್ಲಿದೆ, ಆತನು ಅವರೊಡನೆ ವಾಸ ಮಾಡುವನು, ಅವರು ಆತನಿಗೆ ಪ್ರಜೆಗಳಾಗಿರುವರು. ಪ್ರಿಯರೇ, ನಾವು ನಮ್ಮ ದೇವರು ಆತ್ಮಸ್ವರೂಪಿ, ನಮ್ಮನ್ನು ಆತ್ಮಸ್ವರೂಪಿಯಾಗಿ ಮಾಡಿದ್ದಾನೆ. ಆತ್ಮನಾದಂಥ ದೇವರಿಗೆ ನಮ್ಮ ಆತ್ಮದಿಂದ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ. ನಮ್ಮ ಒಳಗಡೆ ನಾವು ದೇವರ ಆಲಯವಾಗಿದ್ದೇವೆ. ಪವಿತ್ರಾತ್ಮನ ಆಲಯವಾಗಿರುವಾಗ ದೇವರ ವಾಕ್ಯದಿಂದ, ದೇವರ ಪ್ರಸನ್ನತೆಯಿಂದ, ದೇವರಿಂದ ತುಂಬಿಕೊಳ್ಳೋಣ. ಒಂದು ಸಂತೋಷದ ನೆಮ್ಮದಿ ಜೀವನ ಜೀವಿಸಲಿಕ್ಕೆ ಸಾಧ್ಯ. ದೇವರ ಈ ವಾಕ್ಯದಿಂದ ನಮ್ಮನ್ನು ಆಶೀರ್ವಾದ ಮಾಡಲಿ. ಚಿಕ್ಕದಾಗಿ ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ದೇವರ, ಈ ವಾಕ್ಯಕ್ಕಾಗಿ ಸ್ತೋತ್ರ. ಕೇಳಿದ ಎಲ್ಲ ನಿನ್ನ ಮಕ್ಕಳ ಹೃದಯದಲ್ಲಿ ಕಾರ್ಯ ಮಾಡು, ಅವರನ್ನ ಮುಟ್ಟು ಸ್ವಾಮಿ, ಈ ವಾಕ್ಯದಿಂದ ಬಲಪಡಿಸು. ನಿಮ್ಮನ್ನು ಆತ್ಮಿಕವಾಗಿ ಹೆಚ್ಚಾಗಿ ಆಳವಾಗಿ ತಿಳಿದುಕೊಳ್ಳುವಂತೆ, ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸುವಂತೆ ಸಹಾಯ ಮಾಡು. ಇವತ್ತಿನ ಇಡೀ ದಿನ ದೇವರೇ ನಮ್ಮೆಲ್ಲರನ್ನ ನಡೆಸು, ಆಶೀರ್ವದಿಸು. ಬರ್ತ್ಡೇ, ವೆಡ್ಡಿಂಗ್ ಆ್ಯನಿವರ್ಸರಿ ಮಾಡ್ತಿರುವಂಥ ಎಲ್ಲ ಮಕ್ಕಳನ್ನು ಮುಟ್ಟು, ಆಶೀರ್ವಾದ ಮಾಡು ದೇವರೇ. ನಿನ್ನ ವಾಕ್ಯದಲ್ಲಿ, ಪ್ರಾರ್ಥನೆಯಲ್ಲಿ ಬೆಳೀಲಿಕ್ಕೆ ಸಹಾಯ ಮಾಡು. ಕಳೆದ ವರ್ಷ ಕಾಪಾಡಿದ್ದಕ್ಕಾಗಿ ಸ್ತೋತ್ರ. ಹೊಸ ವರ್ಷದಲ್ಲಿ ಹೊಸ ಹೊಸ ಆಶೀರ್ವಾದಗಳಿಂದ ತುಂಬಿಸು. ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೇನ್. ಇವತ್ತಿನ ಇಡೀ ದಿನ ದೇವರು ನಿಮ್ಮ ಜೊತೆಗಿದ್ದು ನಿಮ್ಮನ್ನು ಆಶೀರ್ವಾದ ಮಾಡಲಿ. ನಿಮ್ಮ ದಿನವೆಲ್ಲ ಶುಭಕರವಾಗಿರಲಿ. God bless you. ನಾವು ಲೈವಲ್ಲಿ ಬರ್ತೇವೆ, ಹಾಗಾಗಿ ನೀವು ಲೈವಲ್ಲಿ ಜಾಯ್ನ್ ಆಗ್ಬೋದು. ಶಾರ್ಟ್ಸ್ ಹಾಕ್ತೇವೆ, ನೀವು ನೋಡ್ಬೋದು. ಈ ಥರ ನೀವು ಆತ್ಮಿಕವಾಗಿ ಬೆಳೀಲಿಕ್ಕೆ ನಿಮಗೆ ಆಶೀರ್ವಾದ ಆದರೆ ದಯವಿಟ್ಟು ಹೊಸಬರು ಇರೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಹೊಸ ವಿಡಿಯೋ ಹಾಕುವಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ನಮ್ಮೊಟ್ಟಿಗೆ ಜಾಯ್ನ್ ಆಗಿ ನಾವೆಲ್ಲರೂ ಸೇರಿ ಆತ್ಮಿಕವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. God bless you. Have a blessed day. Amen.